Agni Sreedhar ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ನೋಡಿರ್ತೀರಿ. ಅದ್ರ ಬಗ್ಗೆ ಇತ್ತೀಚೆಗಾಗಿರ್ತಕ್ಕಂಥ ಪ್ರಚಲಿತ ವಿದ್ಯಮಾನದ ಬಗ್ಗೆ ಅವರು ಭಾಳಷ್ಟು ಮಾತಾಡಿದ್ದಾರೆ. ನಿಮಗೂ ಕೂಡ ಸಾಕಷ್ಟು ಪ್ರಶ್ನೆಗಳಿದ್ದಿವೆ, ಕಮೆಂಟ್ಸ್ ಮುಖಾಂತರ ಸಾಕಷ್ಟು ಪ್ರಶ್ನೆಗಳು ಕೂಡ ಬಂದಿದೆ. ಆದರೆ ಇದು ನಮ್ಮ ದೇಶದ ಪ್ರಧಾನಿ ನರೇಂದ್ರ Modi ಅವರ ಮನ್ ಕಿ ಬಾತ್ ಅಲ್ಲ. ಇಲ್ಲಿ ಖಂಡಿತವಾಗ್ಲೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇದೆ. ನಿಮ್ಮ ಪರವಾಗಿ ನಾನು ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಇಲ್ಲಿ ಇಡ್ತಾ ಇದ್ದೀನಿ. ಸರ್, ನಿಮ್ಮ ಹತ್ರ ಕಪ್ಪಣ ಇದೆ, ಅದಕ್ಕೆ ನೀವು Modi ವಿರುದ್ಧ ಇಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ ಅಂತ ಕೆಲವರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ನನ್ನ ಹತ್ರ ನಿಜವಾಗ್ಲೂ ಕಪ್ಪು ಹಣ ಇದ್ದಿದ್ದಿದ್ರೆ ನಾನು ಇಷ್ಟು ಕಟುವಾಗಿ Modi ಯವ್ರನ್ನ ಟೀಕಿಸೋದಕ್ಕೆ ಹೋಗ್ತಾನೆ ಇರಲಿಲ್ಲ ಅಲ್ವಾ? ಇದು ಎಳೆ ಮಕ್ಳಿಗೆ ಅರ್ಥ ಆಗುತ್ತೆ. ನಾನು ಎಲ್ಲ ಸಂಪತ್ತು ಅಥವಾ ಎಲ್ಲ ವಸ್ತುಗಳು ಇದ್ರ ಮೋಹ ಇವೆಲ್ಲ Currency ಮೋಹಗಳು ಬಿಟ್ಟು ಐದಾರು ವರ್ಷ ಆಗಿಬಿಟ್ಟಿದೆ. ಅದಕ್ಕೆ ಮುಂಚೆ ಕೂಡ ನನ್ನ ಹತ್ರ ಆ ರೀತಿ ಕಪ್ಪು ಹಣಗಳಿರಲಿಲ್ಲ. ಇದು ಬಂದಾಗ ಬಹಳಷ್ಟು ಜನ ಅಂದ್ಕೊಂಡಿರೋದು ನನಗೂ ಇರಬಹುದು, ನನ್ನ ಸುತ್ತಲಿನವರಿಗೂ ಇರಬಹುದು, ಸುತ್ತ ಸುತ್ತಲೂ ಇರೋರ ಹತ್ರ ಇರಬಹುದು ಅಂತ.
ಹೌದು,
ನಿಮ್ಗೆ ಆಶ್ಚರ್ಯ ಆಗಬಹುದು, ಒಬ್ಬನೇ ಒಬ್ಬ ವ್ಯಕ್ತಿ ನನ್ನನ್ನು ಕೇಳಿಲ್ಲ, ನನ್ನ ಹತ್ರ ಇದೆ, ಅಟ್ಲೀಸ್ಟ್ ಒಂದು ಐವತ್ತು ಲಕ್ಷ ಇದೆ, ಒಂದು ಕೋಟಿ ಇದೆ. ಕೆಲವು ಬರಹಗಾರರು ನನ್ನನ್ನು ಕೇಳಿದ್ದಾರೆ ತಮಾಷೆ ಮಾಡ್ತಾ, ಅಕಸ್ಮಾತ್ ಇದ್ರೆ ಹೇಳಿ, ನಾವೊಂದು ಎರಡೂವರೆ ಲಕ್ಷ ಐದು ಲಕ್ಷ ಹಾಕೊಂಡು ಇದು ಮಾಡ್ಕೊಡ್ತೀವಿ, ನಮಗೊಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಕೊಡಿಸಿ ಅಂತ. ನಾನು ನಕ್ಬಿಟ್ಟಿದ್ದೀನಿ, ಇಲ್ಲ, ಖಂಡಿತವಾಗಿಯೂ ಇಲ್ಲ. ಆ ರೀತಿ ಅಕಸ್ಮಾತ್ ಇದ್ದಿದ್ರೆ ನಾನು ಇಷ್ಟು ಕಟುವಾಗಿ ಕಠಿಣವಾಗಿ ನಾನು ವಿರೋಧಿಸೋಕೆ ಆಗ್ತಾ ಇರಲಿಲ್ಲ. ಆ ಅಳುಕಿರ್ತಿತ್ತು, ಅದರಲ್ಲೇ ಅರ್ಥ ಆಗ್ಬೋದಾಗಿತ್ತು, ಅದರಿಂದ ನಾನು ಹೊರಗಿದ್ದೀನಿ ಅಂತ.
ಎಲ್ಲೋ ಒಂದು ಕಡೆ ನೀವು Congress ಪರವಾಗಿದ್ದೀರಾ, BJP ಗೆ ವಿರುದ್ಧವಾಗಿದ್ದೀರಾ, ಅದರಿಂದನೇ BJP ಯಾವುದೇ ಯೋಜನೆ ಕೊಟ್ಟಾಗ ನೀವು ಈ ರೀತಿ ವಿರೋಧ ಮಾಡ್ತೀರಾ ಅನ್ನೋವಂಥದ್ದು.
ಇಲ್ಲಿ BJP ಯಾವುದೇ ಒಳ್ಳೆಯ ಯೋಜನೆ ಕೊಟ್ಟರೆ ನಾವೇನು ಮಾಡಿಲ್ಲ. ನಾವು ಇನ್ನೂ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಹಳಷ್ಟು ಜನಕ್ಕೆ Modi ಅವರು ಬಂದ ನಂತರ ಆಗಿರೋ ಒಂದು ಮಹತ್ತರ ಬದಲಾವಣೆ ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ. ನೀವು ಪ್ರಶ್ನೆ ಕೇಳ್ತಿದ್ರಿ ಅಂತ ಹೇಳ್ತೀನಿ. Modi ಅವರು ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ Parliament ನಲ್ಲಿರೋ ಮಿನಿಸ್ಟರ್ಗಳು ಮತ್ತು ಸೆಕ್ರೆಟರಿಗಳು ಐದೈದು ನಿಮಿಷ ಅಪಾಯಿಂಟ್ಮೆಂಟ್ ಕೊಡೋ ಕೊಡಬೇಕಾದ್ರೆ ಕೊಟ್ಟಾಗ ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ತಗೊಳ್ತಾ ಇದ್ರು. Modi ಯವರ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಏನು ಅಂತ ಹೇಳಿದ್ರೆ, the big achievement ಏನು ಅಂತ ಹೇಳಿದ್ರೆ, Modi ಅವರು ಅಧಿಕಾರ ವಹಿಸಿದ ನಂತರ ಯಾವ ಸೆಕ್ರೆಟರಿ ಆಗಲಿ ಅಥವಾ ಯಾವ ಮಿನಿಸ್ಟರ್ ಆಗಲಿ ಅದಕ್ಕೆ ಕೈ ಹಾಕೋದಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ಅವರು ಏನೇನೋ ಒಳ್ಳೊಳ್ಳೆ ಕೆಲಸ ಮಾಡಿದರೆ ಅದು ಕೂಡ ಗೊತ್ತಿದೆ. ಮ ಎರಡನೇದು, ಮತ್ತು ನೀವು Congress ಬಗ್ಗೆ ಕೇಳಿದ್ರಿ, ನನಗೆ Congress ಬಗ್ಗೆ ಯಾವ ಗೌರವನೂ ಇಲ್ಲ. ಐಡಿಯಾಲಜಿಕಲ್ ಆಗಿ ನಾವು BJP ನ ವಿರೋಧಿಸಬಹುದು, ಆದರೆ Congress ಉತ್ತಮ ಪಾರ್ಟಿ, ಅದೊಂದು ರಾಜಕೀಯ ಪಕ್ಷ ಅಂತ ಅಂದ್ಕೊಂಡಿಲ್ಲ. ಅದೊಂದು ಬ್ರೋಕರ್ಗಳ ಪಕ್ಷ, ಮಿಡ್ಲ್ ಮ್ಯಾನ್ಗಳ ಪಕ್ಷ. ಇವತ್ತು ದೇಶ ಇಷ್ಟು ನರಳಬೇಕಾದ್ರೆ ದೊಡ್ಡ ಕಾರಣ ಈ Congress ನವರು. Congress ನವರು ಸ್ಪಷ್ಟವಾಗಿ ತಗೊಂಡು ಹೋಗಿದ್ರೆ, ಸ್ವಾತಂತ್ರ್ಯ ಬಂದಾಗ ಅವ್ರು ಏನು ಉದ್ದೇಶ ಇತ್ತು ಆ ರೀತಿ ತೆಗೆದುಕೊಂಡು ಹೋಗಿದ್ರೆ ಇವತ್ತು ಬೇರೆ ಥರ ಇರ್ತಿತ್ತು. ಸೊ ಹಾಗಾಗಿ ನಾನು ಯಾವ ಕಾರಣಕ್ಕೂ ಅವ್ರಿಗೆ ಇದು ಕೊಡ್ತಾ ಇಲ್ಲ ನಾನು.
ನೀವು ಕರುನಾಡು ಸೇನೆ ರಾಜ್ಯಾಧ್ಯಕ್ಷರು, ಮತ್ತು ಅದರಲ್ಲಿ ಸಾಕಷ್ಟು ಒಕ್ಕೂಟನೂ ಇದೆ, ಒಂದಷ್ಟು ಸಂಘಟನೆಗಳಿದ್ದಾವೆ ನ್ಯಾಯಕ್ಕಾಗಿ ನಾವು ಈ ರೀತಿಯಾಗಿ ಈ ಸಂಘಟನೆಗಳ ಮುಖಾಂತರ ಈಗೇನು ಬಡ ಜನರು ಕಷ್ಟಪಡ್ತಾ ಇದ್ದಾರೆ, ಬ್ಯಾಂಕ್ನಲ್ಲಿ ಕ್ಯೂ ನಿಂತು ಬಿಸಿಲಲ್ಲಿ ಅವರು ಕೆಲಸ ಎಲ್ಲ ಬಿಟ್ಟು ನಿಂತಿದ್ದಾರೆ, ಅವ್ರಿಗೊಂದಷ್ಟು ಸಹಾಯ ಮಾಡ್ಬೋದಿತ್ತು. ಈಗ ನಿಮ್ಮ ಸೈನಿಕರು ಅಂತ ನೀವು ಕರೀತಾ ಇದ್ದೀರಿ, ನಿಮ್ಮ ಕಾರ್ಯಕರ್ತರು ಅಥವಾ ನೀವೇನು ಕರೀತೀರ ಅದನ್ನೇ ಹೇಳ್ತೀನಿ ನಾನು, ನಿಮ್ಮ ಸೈನಿಕರು ಅವ್ರನ್ನ ಬಿಟ್ಟು ಅವ್ರಿಗೊಂದಷ್ಟು ಸಹಾಯ ಮಾಡ್ಬೋದಿತ್ತೇನೋ, ನೀರು ಕೊಡೋದಿರ್ಬೋದು, ಅವ್ರಿಗೆ ಬಿಸಿಲಿಗೆ ರಕ್ಷಣೆ ಆಗುವಂಥದ್ದು ಏನಾದರೂ ಒಂದು ರೀತಿ ಸಮಾಜ ಸೇವೆ ಮಾಡ್ಬೋದಿತ್ತು ಅಂತ ಅನ್ಸುತ್ತೆ ನಿಮ್ಮ ಸಂಘಟನೆ ಮುಖಾಂತರವಾಗಿ.
ಏನ್ ಮಾತು ಕೇಳ್ತಾ ಇದ್ದೀರಿ ನೀವು? ಇವ್ರು ಮಾಡಿರೋ ಯೋಜನೆನೇ ಬಡವರನ್ನ ಹಾಳು ಮಾಡೋದಕ್ಕೆ, ಶ್ರೀಮಂತರನ್ನ ಕುಗ್ಸೋದಕ್ಕೆ ಅಂತ ನಾನು ಹೇಳೋ ಟೈಮ್ನಲ್ಲಿ ನಾನು ಅವ್ರ ಯೋಜನೆ ಸರಿ ಇದೆ ತಗೊಳ್ರಪ್ಪ, ನೀರು ತಗೊಳ್ಳಿ, ಮಜ್ಜಿಗೆ ತಗೊಳ್ಳಿ ಅಂತ ಹೇಳ್ಬೇಕಾಗಿತ್ತ? ನಾನೇನಾದ್ರೂ ಅಲ್ಲಿ ಹೋಗಿದ್ದಿದ್ರೆ, ಅಲ್ಲಿ ನಿಂತ್ಕೊಂಡ್ರೆ, ಯಾವತ್ತೂ ಒಂದು ನಿಂತ್ಕೊಂಡ್ರೆ ಈ ಬ್ಯಾಂಕ್ಗಳಿರೋ ಹಣ ನಿಮ್ದು, ಲೂಟಿ ಮಾಡಿ ಅಂತ ಹೇಳ್ತೀನಿ. ಆರ್ಗನೈಸೇಷನ್ ಲೂಟಿ ಇವ್ರುಗಳು ಮಾಡ್ತಿದ್ದಾರೆ, ನೀವು ಲೂಟಿ ಮಾಡಿ ನಿಮ್ಮಿದು, ನಿಮ್ಮ ಹಣವನ್ನ ವಿಜಯ್ ಮಲ್ಯ ಅಂತವ್ರು, ಅಂಬಾನಿ ಅಂತವ್ರು ಇವ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ಕಂತ್ರಿಗಳು, ರಾಸ್ಕಲ್ಗಳು. ಆ ರಾಸ್ಕಲ್ಗಳಿಗೆ ನಮ್ಮ ಪ್ರಧಾನಮಂತ್ರಿ ಅಂತ ಇಡಿಯಟ್ಗಳು ಸಪೋರ್ಟ್ ಕೊಡ್ತಿದ್ದಾರೆ. ಯಾವ ಕಾರಣಕ್ಕೂ ಇಲ್ಲಿ ನಿಲ್ಬೇಡಿ, ನುಗ್ಗಿ ಎತ್ಕೊಂಡು ಹೋಗಿ, ಬ್ಯಾಂಕ್ ಮ್ಯಾನೇಜರ್ಗಳು ನಿಮ್ಮ ನೋಟ್ಗಳನ್ನ ಮಾರ್ಕೊಳ್ತಿದ್ದಾರೆ ಅನ್ನೋ ಕರೆ ಕೊಡ್ಬೇಕಾಗತ್ತೆ. ಆ ಕರೆ ಕೊಟ್ಟಾಗ ನನ್ನನ್ನು ಹೇಳ್ತೀರಿ ಆಮೇಲೆ ಹಾ ಕ್ರಿಮಿನಲ್ ಇವರು ಅರೆಸ್ಟ್ ಮಾಡಿ ಅಂತ ಹೇಳ್ತೀರಿ. ನಾನು ಕೊಡ್ಬೇಕಾದ್ರನ್ನ ಅವ್ನು ನಿಲ್ಸೋದ್ ಕೆಲಸ ಮಾಡಿದ್ನಲ್ಲ, ಆತನ್ ಕೇಳಿ ಹೋಗ್ಬಿಟ್ಟು ಪ್ರಧಾನಮಂತ್ರಿಯಿಂದ ಹೇಳ್ಕೊಳ್ತಿದ್ದಾನಲ್ಲ ಆ ಮನುಷ್ಯ, ಆತನ್ ಕೇಳಿ ನೀನು ಅವ್ರಿಗೆ ನೀರು ಕೊಡು, ಅವ್ರಿಗೆ ಇತ್ ಕೊಡು, ನಿನ್ನ ಯೋಜನೆಯನ್ನ ಸಫಲಗೊಳಿಸ್ತಿದ್ದಾರೆ ಇವರು, ನಡೀತಾ ಇದ್ದಾರೆ, ನಿನ್ನ ಅಂಬಾನಿಗಳು, ನಿನ್ನ ಅದಾನಿಗಳು, ನಿನ್ನ ಬಿರ್ಲಾಗಳಿಗೆ ಅಂತ ಆತನ್ ಹೇಳಿ. ನನ್ಗೆ ಯಾಕೆ ಹೇಳ್ತಿದ್ದೀರಿ ಅದನ್ನ?
ಈಗಾಗಲೇ ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದಷ್ಟು ವಿಡಿಯೋ ಕೂಡ ಹರಿಬಿಟ್ಟಿದ್ದಾರೆ. ಅಂದರೆ ಆ ಥರ ಮಾಡುವಂಥದ್ದು BJP ಯವರು ಅಥವಾ ಅವರು ಯಾರನ್ನೋದನ್ನ ಎಲ್ಲ ತೋರಿಸ್ಕೊಂಡಿಲ್ಲ, ಆದರೆ ಸಮಾಜ ಸೇವೆ
BJP ಲಿರೋ ಬಹಳ ಜನ ಕೂಡ ಇದನ್ನ ವಿರೋಧಿಸ್ತಾ ಇದ್ದಾರೆ. ಈ ಮನುಷ್ಯ ನಾನೊಬ್ನೇ ಸತ್ಯವಂತ ಯಾರು ಇಂಡಿಯಾದಲ್ಲಿ, ನಾನೊಬ್ಬನೇ. ಯಾರು ಹೇಳ್ಬಿಟ್ರು ಗುಟ್ಟು ಎತ್ತಾಗುತ್ತೆ. ಎಷ್ಟು ಜನ ಕೇಳಿರ್ಲಿಲ್ಲ? ಅಮಿತ್ ಶಾ ಗೊತ್ತಿರ್ಲಿಲ್ವಾ? ಅದನ್ನ ಸುಳ್ಳು ಸುಳ್ಳು ಅಂತ ಹೇಳ್ತಿದಾರಲ್ಲ, ಇಡೀ ಎಲ್ರಿಗೂ ಗೊತ್ತಿದೆ. ಡೆಲ್ಲಿಯಿಂದ ಹಿಡಿದು ಬೆಂಗಳೂರಿನವರೆಗೂ ಅಮಿತ್ ಶಾ ಫಾಲೋವರ್ಸ್ಗಳು, ಅಮಿತ್ ಶಾ ಹಿಂಬಾಲಕರು ಸಾಕಷ್ಟು ಅವರ ಹಣಗಳನ್ನ ಹತ್ತು ದಿನ ಮುಂಚೆನೆ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಈಚೆಗೆ ಬರುತ್ತೆ. ನಾನು ಕೂಡ ನೀವು ಕೇಳಿದ್ರಿ ಆಗ್ಲೇ, ನೀವೇನಾರು ಮಾಡ್ತೀರಾ ಅಂತ, ಇದ್ರ ಒಂದು ಜಾಡು ನಮಗೂ ಸಿಕ್ಕಿದೆ, ನೋಡ್ತಾ ಇರಿ ಎಲ್ಲೆಲ್ಲಿ ಹೋಗುತ್ತೆ ಇದು ಅಂತ ಹೇಳಿ. ಆ ಈ ಪ್ರಶ್ನೆಯನ್ನ ದಯವಿಟ್ಟು Modi ಅವ್ರಿಗೆ ಕಳಿಸಿ, ನನಗಲ್ಲ.
ಖಂಡಿತ. ನಿಮ್ಗೆ ಅನ್ಸುತ್ತಾ ನಿಮ್ಮ ಈ ಕೂಗು ದೆಹಲಿವರೆಗೂ ಮುಟ್ಟುತ್ತೆ, Modi ವರೆಗೂ ಮುಟ್ಟುತ್ತೆ ಅನ್ನೋ ನಂಬಿಕೆ ಇದೆಯಾ?
Modi ಅವ್ರಿಗೂ ಅಷ್ಟೇ, Rahul Gandhi ಗೂ ಅಷ್ಟೇ, ಎಲ್ರಿಗೂ ಮುಟ್ಟಿದೆ ಅಂತ ನನಗೆ ಗೊತ್ತಾಗಿದೆ.
Modi ಯವರು ಈ ಎಲ್ಲ ಯೋಜನೆಗಳು ಬಡವರಿಗಾಗಿ, ಬಡವರಿಗೋಸ್ಕರನೇ ಅಂತಲೇ ಹೇಳ್ತಿದ್ದಾರೆ. ಮತ್ತು ನೀವು ಕೂಡ ಇದಕ್ಕೂ ಮುಂಚೆಯಿಂದಲೂ ಈಗಲೂ ಬಡವರ ಪರವಾಗಿಯೇ ದನಿ ಎತ್ತಿರುವಂಥದ್ದು. ಆದರೂ ಯಾಕೆ ನೀವು Modi ವಿರುದ್ಧ?
ನನಗೆ ಆರಂಭದಲ್ಲಿ Modi ಯವರು ಈ ಯೋಜನೆಯನ್ನು ಪ್ರಕಟಿಸಿದಾಗ ನಾನೊಂದು ರಿಯಾಕ್ಷನ್ ಕೊಟ್ಟೆ, ರೆವಲ್ಯೂಷನರಿ ಮೂವ್. ಯಾಕೆ ನಮ್ಮ ದೇಶದಲ್ಲಿ ಕಾಮನ್ ಮ್ಯಾನ್ ಬಗ್ಗೆ ಥಿಂಕ್ ಮಾಡಿ ಮಾತನಾಡೋರೇ ಇರೋದಿಲ್ಲ ಅಂತ ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು ನನಗೆ.
ಸ್ನೇಹಿತರೊಬ್ಬರು ಫೋನ್ ಮಾಡಿ ಇವರು ಬ್ಯಾನ್ ಮಾಡಿದ್ರು, ಇನ್ನು ಮುಂದೆ ಬರೋ ಆ ಎರಡು ಸಾವಿರ ರೂಪಾಯಿನಲ್ಲಿ ಒಂದು ಸಣ್ಣ ಚಿಪ್ ಇರುತ್ತೆ, ಸೊ ಆ ಕಾರಣ ನ್ಯಾನೋ ಚಿಪ್, ಆ ಕಾರಣಕ್ಕೆ ಇರೋದಿಲ್ಲ ಅಂತ. ಅದನ್ನು ನಿಮ್ಮ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಡ್ಕೊಂಡಿದ್ದಾರೆ, ನ್ಯಾನೋ ಚಿಪ್ ಬರೋಕ್ಕೆ ಹೇಗಾಗುತ್ತೆ, ನಿಮ್ಗೆ ಜ್ಞಾನ ಇಲ್ಲ ಅಂತ. ಇವತ್ತು ಯು ವಿ ರಾವ್ ಹೇಳಿದ್ದಾರೆ ನೋಡಿ, ದೊಡ್ಡ ಸೈಂಟಿಸ್ಟ್, ಅದನ್ನು ನಾವು ಯೋಚನೆ ಮಾಡಿದ್ವಿ, ನ್ಯಾನೋ ಚಿಪ್ ಅಳವಡಿಸೋಕ್ಕೆ ಆಗಲಿಲ್ಲ ಅಂಥೇಳಿ. ಸೊ ಇದೆಲ್ಲ ಮಾಡಿದ್ದಾರೆ ಅಂದರೆ ಈ ಮನುಷ್ಯ ಏನೋ ಮಾಡ್ತಾರೆ, ಆದರೆ ಅದೇನೂ ಮಾಡಿಲ್ಲ ಅಂತ ಒಂದು ದಿನ ಕಳೆಯೋದ್ರಲ್ಲಿ ಗೊತ್ತಾದಾಗ ನನಗೆ ಭಾಳ ಘಾಸಿ ಆಯಿತು. ಆಮೇಲೆ ಆಲೋಚನೆ ಮಾಡೋಕ್ಕೆ ಶುರು ಮಾಡಿದೆ ನಾನು, ಈ ಮನುಷ್ಯ ಮಾಡಿರೋ ಕೆಲಸದಿಂದ ಯಾರಿಗೆ ಲಾಭ ಆಗಬಹುದು? ನೀ ಯಾಕೆ ಸಾಮಾನ್ಯ ಜನ ಇರ್ತಾರಲ್ಲ, ಹತ್ತು ಲಕ್ಷ ಹದಿನೈದು ಲಕ್ಷ ಹಿಂಗಿಟ್ಕೊಂಡಿರೋರು, ಅವ್ರಿಗೆ ಹೊಡೆತ ಆಗಿಬಿಡುತ್ತೆ. ಅವ್ರು ಯಾರು ದೇಶದ್ರೋಹಿಗಳಲ್ಲ, ಜನದ್ರೋಹಿಗಳಲ್ಲ, ಅಥವಾ ಕಾನೂನು ಬಾಹಿರ ದಂಧೆಗಳಿಂದ ಹಣ ಮಾಡಿದವರಲ್ಲ, ನಾವು ಹಳ್ಳಿಗಾಡಿನಿಂದ ಬಂದವರು, ಅವ್ರಿಗೆ ತೊಂದರೆ ಆಗೋಗ್ತದೆ. ಈ ಮನುಷ್ಯ ಮಾಡ್ತಾ ಇರೋ ಕೆಲಸದಿಂದ ಏನು ಅಂದರೆ ರಿಚ್ ಜನಗಳು ಸೂಪರ್ ರಿಚ್ ಆಗಿಬಿಡ್ತಾರೆ. ಆ ರಿಚ್ ಜನಗಳಿದಾರಲ್ಲ, ಪ್ರತಿ ಗೌರ್ನಮೆಂಟ್ ಇವತ್ತು ಯಾರು ಏನೇ ಹೇಳಿ, ಪ್ರತಿ ಗೌರ್ನಮೆಂಟು ಆ ರಿಚ್ ಜನಗಳಿಗೋಸ್ಕರನೇ ನಮ್ಮ ದೇಶದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಆ ರಿಚ್ ಆಗಿದ್ದು ದಿನಾ ದಿನ ರಿಚ್ ಆಗ್ತಾ ಇದ್ದಾನೆ. ಅವ್ರ ಜೊತೆಗೆ ರಾಜಕಾರಣಿಗಳು ಕೂಡ ಕಾಂಪೀಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಈ ಅಂಬಾನಿ ಆಗಲಿ, ಅದಾನಿ ಆಗಲಿ, ಬಿರ್ಲಾ ಆಗಲಿ, ಟಾಟಾ ಆಗಲಿ, ಬಿಲ್ಡರ್ಗಳಾಗಲಿ, ಅಥವಾ ಈ ಖಾಸಗಿ ಸಂಸ್ಥೆಗಳಾಗಲಿ, ಎಜುಕೇಷನ್ ಸಂಸ್ಥೆಗಳಾಗಲಿ, ಹಾಸ್ಪಿಟ್ಲ್ಗಳಾಗಲಿ, ಇದು ಯಾರ್ದು ಕೇವಲ ಬಿ ಜೆ ಪಿಯವರ ಅಥವಾ Modi ಯವರ ಕೊಡುಗೆ ಅಲ್ಲ. ಅವರು ಬ ಬರೋ ಹೊತ್ತಿಗೆನೆ ಹುಲಸಾಗಿ ಬೆಳೆದು ಬಿಟ್ಟಿದ್ದಾವೆ. ಆದರೆ ಇವರು ಮಾಡಿರೋ ಕೆಲಸ ಏನು ಅಂತ ಹೇಳಿದ್ರೆ, Modi ಅವ್ರ ಕೆಲಸ ಮಾಡಿರೋದು ರಿಚ್ ಜನಗಳನ್ನ ಸೂಪರ್ ರಿಚ್ ಮಾಡಕ್ಕೆ ಹೊರಟಿದ್ದಾರೆ. ಅದು ಗೊತ್ತಾದಾಗ ನಾವು ಒಬ್ಬ ಪ್ರಜ್ಞಾವಂತ ನಾಗರಿಕ ಆಗಿ ನಾನು ವಿರೋಧಿಸಲೇಬೇಕಾಯಿತು. ಇದರಲ್ಲಿ ವೈಯಕ್ತಿಕವಾದದ್ದು ಏನೂ ಇಲ್ಲ.
ಈಗ ಏನು ನೀವು ಹೋರಾಟ ಮಾಡ್ತಾ ಇದ್ದೀರಿ, ಈ ಹೋರಾಟ ಧ್ವನಿ ಮುಖಾಂತರವಾಗಿದೆ. ಇದು ಧ್ವನಿಯಾಗೇ ಇರುತ್ತಾ ಅಥವಾ ಇದು ಇನ್ನೂ ಚಳುವಳಿ ಈ ಥರದ್ದು ಏನಾದರೂ ರೂಪ ಪಡ್ಕೊಳ್ಳುತ್ತೆ?
ಅಲ್ಲ, ಈಗ ನಾನು ಒಬ್ಬ ಬರಹಗಾರ ಮತ್ತು ನನ್ನದೇ ರೀತಿಯಲ್ಲಿ ಚಿಂತನೆ ಮಾಡೋ ವ್ಯಕ್ತಿ, ಚಿಂತಕ. ನಾನು ನನಗೇನು ಅನಿಸಿದೆ ಹೇಳ್ತಾ ಹೋಗ್ತಿದ್ದೀನಿ. ಅದಕ್ಕೆ ಬರ್ತಾ ಇರೋ ಪರ ವಿರೋಧಗಳನ್ನು ಗಮನಿಸ್ತಾ ಇದ್ದೀನಿ. ಬಹಳಷ್ಟು ವಿರೋಧಿಗಳು ಅವ್ರು ಏನು ಹೇಳ್ತಾರೆ ಅಂದರೆ ಅವಿವೇಕದಿಂದ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಅಟ್ಲೀಸ್ಟ್ ನಿಮ್ಮದು ಸರಿ ಇಲ್ಲ ತಿದ್ಕೊಳ್ಳಿ ಅಂತ ಹೇಳೋದಿಲ್ಲ. ನೀವು ಇವ್ರು ಯಾರಪ್ಪ ಹೇಳೋಕ್ಕೆ ಈ ಬಚ್ಚ ಇಂಥವೆಲ್ಲ ಕೊಡ್ತಾರೆ ಅಂದಾಗ ನಾವೇನು ಹೇಳೋಣ? ಆದರೆ ಇದು ಮೂಮೆಂಟು ಬರೀ ನಾನಲ್ಲ, ಇಡೀ ದೇಶದಲ್ಲಿ ಶುರುವಾಗಿದೆ. ಈ ಶುರುವಾಗಿದ್ದು ಆರೋಗ್ಯಕರವಾಗಿ ಸಾಗೋದಕ್ಕೆ ನನ್ನ ಕೈಲೂ ಏನು ಕಾಂಟ್ರಿಬ್ಯೂಷನ್ ಸಾಧ್ಯ ಅದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾನು ಇನ್ನು ಒಂದು ಹದಿನೈದು ದಿನ ಹೋಗೋದ್ರಲ್ಲಿ ಇಂಡಿಯಾದ ಪರಿಸ್ಥಿತಿ ತೀರಾ ಶೋಚನೀಯ ಆಗುತ್ತೆ. ಡಿಸೆಂಬರ್ ಹದಿನೈದರ ಹೊತ್ತಿಗೆ Modi ಅವ್ರಿಗೆ ಅರ್ಥ ಆಗಿದೆಯೋ ಅರ್ಥ ಆಗಿರುತ್ತೆ. ಹಾಗಾಗಿನೇ ಅವರು ಯಾವ ಕ್ವಶನ್ಗೂ ನುಣುಚ್ಕೊಳ್ತಿದ್ದಾರೆ. ಆರ್ಗನೈಸೇಷನಲ್ ಲೂಟ್, ಸಂಘಟಿತ ದರೋಡೆ, ಸಂಘಟಿತ ಲೂಟಿ ಎಂದಾಗ ನೀವು ಅದಕ್ಕೆ ಆನ್ಸರ್ ಕೊಡಬೇಕು. Modi ಅವರಾಗಲಿ ಅವ್ರ ಪಕ್ಷದವರಾಗಲಿ ಆನ್ಸರ್ ಕೊಡಬೇಕು. ಆದರೆ ಅದಕ್ಕೆ ಆನ್ಸರ್ ಕೊಡ್ತಿಲ್ಲ ಇವರು. ಇವ್ರು ಹೇಳ್ತಿರೋದೇನೆಂದರೆ Congress ಕಾಲದಲ್ಲೂ ಸಾಕಷ್ಟು ಹಗರಣ ನಡೆದಿದೆ, Congress ಕಾಲದಲ್ಲಿ ಹಗರಣ ನಡೆದಿದೆ ಅನ್ನೋ ಕಾರಣಕ್ಕೋಸ್ಕರನೇ ಅವ್ರನ್ನ ತಿರಸ್ಕರಿಸಿ ಜನ ನಿಮ್ಮನ್ನು ತಂದರು. ಆದರೆ ನಿಮ್ಮ ಕಾರಣದಲ್ಲಿ ಅದಕ್ಕಿಂತಲೂ ದೊಡ್ಡ ಹಗರಣ ನಡೆದಾಗ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಈ ದೇಶದ ಜನಕ್ಕೆ ಎಲ್ಲ Congress ಇರಬಹುದು, ಬಿ ಜೆ ಪಿ ಇರಬಹುದು, ಸಾಮಾನ್ಯ ಜನಕ್ಕೆ ನೀವು ಕೊಡ್ತಾ ಇರೋ ಸಂದೇಶ ಏನು ಅಂದರೆ ನಾವ್ಯಾರೂ ನಿಮ್ಮ ಪರ ಅಲ್ಲ, ಇದನ್ನ ಜನ ಎಚ್ಚೆತ್ಕೊಳ್ತಿದ್ದಾರೆ, ಈಗಿನ ಯುವಜನತೆ ಎಚ್ಚೆತ್ಕೊಳ್ತಿದೆ, ಇದನ್ನು ನೋಡ್ತಾ ಹೋಗ್ತಿದ್ದಾರೆ. ಅದು ಯಾವ ರೀತಿ ನನ್ನದೇ ರೀತಿಯಲ್ಲಿ ನಾನು ಚಳವಳಿಯಲ್ಲಿ ಹೇಗೆ ಭಾಗವಹಿಸಬಹುದು, ಪೂರಕ ಆಗಬಹುದು ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ.
ಆದರೆ ಈ ಸಾಮಾಜಿಕ ಜಾಲತಾಣ, ಒಂದಷ್ಟು ಟಿ ವಿ ಚಾನೆಲ್ಗಳು Modi ಪರವಾಗೇ ಇದ್ದಾವೆ. ಆದರೆ ನೀವು ಯಾಕೆ ಇಷ್ಟು ವಿರೋಧ ಮಾಡ್ತಿದ್ದೀರಾ ಅಂತ
ನಾನು ಮೊನ್ನೆ ನಮ್ಮವರೊಬ್ಬರು ಬಂದಿದ್ದರು ಚಿತ್ರದುರ್ಗದಿಂದ. ನಾನು ಹೆಸರು ಸಹ ಹೇಳ್ತೀನಿ, ಯಾಕೆಂದರೆ ಮೀಡಿಯಾದಲ್ಲಿರೋ Karnataka ದ ಮೀಡಿಯಾದಲ್ಲಿ ಎಲ್ರಿಗೂ ಅವ್ರ ಹೆಸರು ಗೊತ್ತಿದೆ, ಅರುಣ್ ಅಂತ, ಯಂಗ್ ಮ್ಯಾನ್. ಮತ್ತು ಯಾರೇ ಚಿತ್ರದುರ್ಗದಲ್ಲಿ BJP ಇರಬಹುದು, Congress ಇರಬಹುದು, ಪ್ರಗತಿಪರರು ಇರಬಹುದು, ಅಥವಾ ಸಾಂಸ್ಕೃತಿಕ ವಲಯ ಇರಬಹುದು, ಏನೇ ಪ್ರೋಗ್ರಾಮ್ ಮಾಡಿದ್ರು ಸಾಮಾನ್ಯವಾಗಿ ಮೀಡಿಯಾಗಳನ್ನು ಕರೆಕ್ಟಾಗಿ ಮೀಡಿಯಾದವ್ರಿಗೆ ಮಾಹಿತಿ ಕೊಟ್ಬಿಟ್ಟು ಅವರನ್ನು ಒಟ್ಟುಗೂಡಿಸಿ ಅದರಲ್ಲಿ ಪ್ರಚಾರ ಬರೋ ಹಾಗೆ ಉತ್ತಮವಾದ ರೀತಿಯಲ್ಲಿ ನಾವು ಏನು ಎತ್ತಿದೀವೋ ಪ್ರಶ್ನೆಗಳು ಅದನ್ನು ಬರೋ ಹಾಗೆ ನೋಡ್ಕೊಳ್ಳೋದು ಆ ವ್ಯಕ್ತಿ.
ಪ್ರಶ್ನೆ.
ಮೊನ್ನೆ ಬಂದಾಗ ಒಂದು ಮಾತು ಹೇಳಿದ್ರು, ಚಿತ್ರದುರ್ಗದಲ್ಲಿರೋದು ಬರೀ ಎರಡು ಎ ಟಿ ಎಮ್ಗಳು, ಎಂಬತ್ತೈದು ಪರ್ಸೆಂಟ್ ಜನ ನಲುಗಿ ಹೋಗ್ತಿದ್ದಾರೆ ಅಂತ ಹೇಳಿದ್ರು. ಆ ನಲುಗಿ ಹೋಗ್ತಿದ್ದಾರೆ ಅಂತ ಹೇಳಿದಾಗ ನಾನು ಕೇಳಿದೆ, ಅವರು ಮತ್ತೆ ಯಾಕೆ ಪತ್ರಿಕೆಗಳಲ್ಲಾಗಲಿ ಅಥವಾ ಟಿ ವಿಗಳಲ್ಲಾಗಲಿ ಬರ್ತಿಲ್ಲ, ನೀವು ಹೇಳೋ ಎಲ್ಲವನ್ನೂ ಹಿಂದೆ ಅವರು ಆದ್ಯತೆ ಮೇಲೆ ತಗೊಂಡಿದ್ದಾರೆ ಅಂದಾಗ ಒಂದು ಮಾತು ಹೇಳಿದ್ರು ಅವರು, ಸರ್ ನಾನು ಯಾರಿಗೂ ಹೇಳಿಲ್ಲ, ಅವರಿಗೆ ಎಲ್ರಿಗೂ ಕೇಳಿದ್ದೀನಿ ನಾನು, ಚಿತ್ರದುರ್ಗದಲ್ಲಿರೋ ಎಲ್ಲ ಪತ್ರಕರ್ತರು, ಅದು ಪ್ರಿಂಟ್ ಇರಬಹುದು ಅಥವಾ ವಿಜುವಲ್ ಇರಬಹುದು, ಮೀಡಿಯಾದವರು ಕೇಳಿದ್ದೀನಿ, ಇದನ್ನು ಹೈಲೈಟ್ ಮಾಡಿ ದೊಡ್ಡದು ಮಾಡಿ ಅಂತ. ಅವರೆಲ್ಲರೂ ಹೇಳ್ತಿರೋದು ಮೇಲ್ಗಡೆಯಿಂದ ನಮಗೆ ಆದೇಶ ಬಂದಿದೆ, ಯಾವ ಕಾರಣಕ್ಕೂ ಇದರ ವಿರುದ್ಧ ಮಾಡಬೇಡಿ. ಇವತ್ತು ನ್ಯಾಷನಲ್ ಟಿ ವಿ, ನ್ಯಾಷನಲ್ ಇದೆಯಲ್ಲ ಮೀಡಿಯಾ, ವಿಜುವಲ್ ಮೀಡಿಯಾ, ಇದು ಎಲ್ಲವನ್ನು ಎಲ್ಲ ಯಾರ ಕೈಲಿದೆ?
ಹೌದು
ಈ ಅದಾನಿಗಳು, ಅಂಬಾನಿಗಳು ಮತ್ತು ಈ Modi ಸುತ್ತಮುತ್ತ ಇದಾರಲ್ಲ
ಹೌದು, ಅರವತ್ತೈದಕ್ಕೂ ಅರವತ್ತೈದಕ್ಕೂ ಹೆಚ್ಚು ಚಾನೆಲ್ಲು ಅವ್ರದ್ದೇ.
ಅವ್ರ ಕೈಲೇ ಇದೆ. ಇದೇ ಅಂದಾಗ ಮೀಡಿಯಾಗಳು ಯಾರ ಪರ ಇರುತ್ತೆ? ಆದರೆ ಅವರು ಕೂಡ ಸಾಕಷ್ಟು ಹೊರಗಡೆ ಬರ್ತಿದ್ದಾರೆ. ಬಹಳಷ್ಟು ಮೀಡಿಯಾಗಳಿಗೆ ಅರ್ಥ ಆಗ್ಬಿಟ್ಟಿದೆ, ಇದು ಸಡನ್ನಾಗಿ ಬಂದ ಒಂದು ದೊಡ್ಡ ಇದು ಯಾವುದೋ ಉಲ್ಕೆ ಥರ ಬಂದಿದ್ದಾರೆ, ಬೇಗ ಉಲ್ಕಾಪಾತ ಆಗಿಬಿಡುತ್ತೆ ಅನ್ನೋದು ಅವ್ರಿಗೂ ಅನಿಸಿದೆ ಅನ್ನೋದು ಇತ್ತೀಚೆಗೆ ನಂತರ ಎರಡು ದಿನಗಳ ನಂತರ ಅವ್ರು ತೋರಿಸ್ತಾ ಇರೋ ವರದಿಗಳಿಂದ ನಮ್ಗೆ ಗೊತ್ತಾಗ್ತಾ ಇದೆ.
ಸೊ ನೀವು ಹೇಳ್ತಾ ಇದ್ದೀರ ಪ್ರಾರಂಭದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣ್ತು, ಅಂದರೆ ಒಳ್ಳೆಯ ಅಭಿಪ್ರಾಯಗಳು ಬಂತು, ಅದಾದಮೇಲೆ ಚಿಂತನೆ.
ಇಲ್ಲ ಇಲ್ಲ ನೋಡಿ, ಒಂದು ಒಂದು ವಿಷಯ ಹೇಳ್ತೀನಿ ಕೇಳಿ. ಯಾವತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಕೆಳಸ್ತರದಲ್ಲಿದ್ದಾನಲ್ಲ ಅವನ ಒಳಗಡೆ ಸಿಟ್ಟಿದ್ದೇ ಇರುತ್ತೆ. ಅನ್ಅಡ್ರೆಸ್ಡ್ ಆ್ಯಂಗರ್, ಅವ್ಯಕ್ತ ಸಿಟ್ಟದು.
ಹೌದು
ಆ ಸಿಟ್ಟನ್ನು ತೋರಿಸ್ಕೊಳಕ್ಕಾಗಿರೋದಿಲ್ಲ. ಹಾಗಾಗಿನೇ ಅಮಿತಾಬ್ ಬಚ್ಚನ್ ಸಿನಿಮಾಗಳಾಗಲಿ, ಶ್ರೀಮಂತನ ಹೊಡೆಯೋ ಇದು, ನಾಯಕ ಬರ್ತನದಿಂದ ಬಂದು ಶ್ರೀಮಂತನ ಹೊಡಿತಾನೆ ಅಂದರೆ ಅದು ಸಾಮಾನ್ಯ ಹಿಟ್ಟದು. ಕಾರಣ ಏನು ಅಂದರೆ ಅವನ ಒಳಗಡೆ ಇರೋ ಆಕ್ರೋಶವನ್ನು ಅವನು ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದಾನೆ. ಅದೇ ರೀತಿ ಈ ಮನುಷ್ಯ ಸಾವಿರ ರೂಪಾಯಿ ಮತ್ತು ಐನೂರು ಸಾವಿರ ನೋಟುಗಳು ಮತ್ತು ಐನೂರು ನೋಟ್ ಇಟ್ಕೊಂಡಿದ್ರು ನಾನು ಯಾವ ರೀತಿ ಹೇಳಿದ್ರು ಅಂದ್ರೆ, Kannada ದಲ್ಲಿ ಹಿಂದೆ ರಾಜ್ಕುಮಾರ್ ಫಿಲ್ಮ್ ಬರ್ತಿತ್ತು, ಸಫಾ ಮಾಡಿಬಿಟ್ಟೆ ಅನ್ನೋ ರೀತಿ ಅಂದಾಗ ಜನ ಮರಳಾಗ್ಬಿಟ್ರು. ಮತ್ತು Modi ಗೊತ್ತು, ಬರೀ Modi, ಈ ದೇಶದ ಎಲ್ಲ ವೃತ್ತಿ ರಾಜಕಾರಣಿಗಳಿಗೆ ಗೊತ್ತು, ಇಲ್ಲಿ ಜನ ಇನ್ನೂ ಆಲೋಚನೆ ಮಾಡೋದನ್ನ, ಪ್ರತಿಭಟನೆ ಮಾಡೋದನ್ನ ಕಲ್ತಿಲ್ಲ. ಹಾಗೆ ಅವರು ಪ್ರತಿಭಟನೆ ಆಲೋಚನೆ ಮಾಡೋದನ್ನ ಕಲಿದೇ ಇರೋ ಕಾರಣಕ್ಕೋಸ್ಕರ ಇವ್ರನ್ನ ಮರಳುಗೊಳಿಸೋದು ನಮಗೆ ಸುಲಭ ಅಂತ ಗೊತ್ತು. ಅದರಲ್ಲಿ ಇವರು ಕೂಡ ಅದೇ ದಾರಿನಲ್ಲಿ ತುಂಬ ಜೋರಾಗಿ ಹೋಗ್ತಾ ಇದ್ದಾರೆ.
ಖಂಡಿತ ಸರ್. ಕೊನೆಯದಾಗಿ ಕೆಲವರು ಹೇಳ್ತಾರೆ Modi ಯೋಜನೆಗಳು ಭಾರತೀಯರಿಗೋಸ್ಕರ, ಭಾರತೀಯರಿಗಾಗಿ ಅಂತ, ಅದನ್ನು ವಿರೋಧ ಮಾಡುವಂಥವ್ರು ದೇಶದ್ರೋಹಿಗಳು, ಅವರು ದೇಶದಲ್ಲೇ ಇರಬಾರದು ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ
ತೀರಾ ಬಾಲಿಶ ಮತ್ತು ಅವಿವೇಕದ ಅಭಿಪ್ರಾಯಗಳು. ಅದಕ್ಕೆ ನಾನು ಪ್ರತಿಕ್ರಿಯೆ ನೀಡಬೇಕು ಅಂತ ನನಗನ್ನಿಸ್ತಿಲ್ಲ.